ಜೋರಾಗಿ ಜೈ ಭೀಮ್ ಹೇಳ್ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಆಸೀನಿರುವ ನಮ್ಮ ನಾಯಕರಾದಂತ ರಾಹುಲ್ ಗಾಂಧೀಜಿ ಅವರೇ, ನಮ್ಮ ನಾಯಕರು ಎ I C C ಅಧ್ಯಕ್ಷ ಆದಂತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಮಾನ್ಯ ಸಿದ್ದರಾಮಯ್ಯಜಿ ಅವರೇ, ನಮ್ಮ ಎ I C C ಅಧ್ಯಕ್ಷ ಆದಂತ ರಣದೀಪ್ ಸುರ್ಜೇವಾಲಾಜಿ ಅವರೇ, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರೇ, ನನ್ನ ಆತ್ಮೀಯರು ಸಚಿವರಾದಂತ ಕೃಷ್ಣ ಬೈರೇಗೌಡ್ರೆ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಸಚಿವರು ಹಾಗೂ ನಮ್ಮ ಪಕ್ಷದ ಮುಖಂಡರು, ಇಲ್ಲಿದ್ದಂತ ಎಲ್ಲರೂ ಆತ್ಮೀಯರು. ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದ ನಿರೀಕ್ಷೆ ನಾವು ಇರಲಿಲ್ಲ. ನಾವು ನಿರೀಕ್ಷೆ ಇಟ್ಟಿದ್ದು ಒಂದೂವರೆ ಲಕ್ಷ ಜನ ಬರ್ಬೋದು ಅಂತ ನಿರೀಕ್ಷೆ ಇಟ್ಟಿದ್ವಿ. ಇವತ್ತು ತಾವು ಇಷ್ಟು ದೊಡ್ಡ ಮಟ್ಟದಲ್ಲಿ ಬಂದು ಮೋರ್ ದ್ಯಾನ್ ತ್ರೀ ಲ್ಯಾಕ್ಸ್ ಅಂತ ಹೇಳಕ್ ಬಯಸ್ತಾ ಇದೀವಿ. ಮೂರು ಲಕ್ಷದಿಂದ ಹೆಚ್ಚಾಗಿ ಇವತ್ತು ಜನ ಬಂದು ಈ ಕಾರ್ಯಕ್ರಮ ತಾವು ಯಶಸ್ವಿ ಮಾಡಿದಿರಾ. ತಮಗೆ ಕೈ ಜೋಡಿಸಿ ನಾನು ದೊಡ್ಡ ನಮಸ್ಕಾರ ಇಲ್ಲಿಂದಾನೇ ಮಾಡಕ್ ಬಯಸ್ತಾ ಇದ್ದೀನಿ. ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡಕ್ ಹೋಗಲ್ಲ. ತಾವು ಬಹಳ ಕಾತ್ರಿಂದ ನಮ್ಮ ಮುಖ್ಯಮಂತ್ರಿಗಳದು ರಾಹುಲ್ ಗಾಂಧೀಜಿಯವರು, ಮಲ್ಲಿಕಾರ್ಜುನ ಖಾರ್ಗೆದು ಮಾತು ತಾವು ಕಾಯ್ತಾ ಇದ್ದೀರಾ. ಹಾಗಾಗಿ ನಾನು ಮುಖ್ಯಮಂತ್ರಿಗಳದು ಮನವಿ ಇಷ್ಟೇ ಮಾಡ್ಕೊಳ್ಳೋದು, ನಮ್ಮ ಜನಗಳು, ನಮ್ಮ ಜಿಲ್ಲೆ ಬೇಡಿಕೆ ಜನಗಳು ಇರೋದು ಸರ್, ನಮ್ಮ ಒಂದು ಡಿ ಸಿ ಕಚೇರಿ ಆಫೀಸ್ ಆಗ್ಬೇಕು ನೂರು ಕೋಟಿ ವೆಚ್ಚದಲ್ಲಂತ ಒಂದಿದೆ, ತಾವು ಆ ಸೂಚನೆಯನ್ನ ಕೊಟ್ಟಿದ್ದೀರಾ. ನಾನು ಬರೋ ತಿಂಗಳಲ್ಲಿ ಬರ್ತೀನಿ, ಬರೋ ತಿಂಗಳಲ್ಲಿ ಆ ಗುದ್ಲಿ ಪೂಜೆಯನ್ನ ಮಾಡುವ ಅಂತ ಹೇಳಿದ್ದೀರಾ. ಅದ್ರ ಜೊತೆಯಲ್ಲಿ ಇನ್ನೂರ ಐವತ್ತು ಬೆಡ್ದು ಹಾಸ್ಪಿಟಲ್ದು ಇಕ್ವಿಪ್ಮೆಂಟ್ಸ್ಗೆ ಈ ನಲ್ವತ್ತು ಕೋಟಿ ಬೇಕಾಗ್ತದೆ, ಅದು ನಾನು ಕೊಡ್ತೀನಿ, ಅದು ಗುದ್ಲಿ ಪೂಜೆ, ಅದು ಇನಾಗ್ರೇಷನ್ ಕಾರ್ಯಕ್ರಮನ ಇಕ್ಕು ಅಂತ ಹೇಳಿದ್ದೀರಾ. ಅದು ಅಂತ ತಾವು ಸೂಚನೆ ಕೊಟ್ಟಿದ್ದೀರಾ. ನಿಮ್ಗೆ ನಮ್ಮ ಜನ ಪರವಾಗಿ ನಿಮ್ಗೆ ಧನ್ಯವಾದಗಳು ಸಲ್ಲಿಸ್ತೀನಿ. ಅದ್ರ ಜೊತೆಯಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಗಿರೋದು ಇಲ್ಲಿ ಗೇಟ್ ನೈನ್ಟೀನ್ ತಮ್ಗೆಲ್ಲ ಗೊತ್ತೇ ಇದೆ. ಹೋದ ವರ್ಷದಲ್ಲಿ ಹತ್ತೊಂಬತ್ತು ಗೇಟ್ ಚೈನ್ ಲಿಂಕ್ ಕಟ್ ಆಗ್ಬಿಟ್ಟು ದೊಡ್ಡ ಅನಾಹುತ ಈ ಜಿಲ್ಲೆಗೆ ಆಗ್ಬೇಕಾಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಂದ ಆ ಎಮರ್ಜೆನ್ಸಿ ಗೇಟ್ ಹಾಕಿ ತಮ್ಗೆಲ್ಲ ಗೊತ್ತಾಗಿದೆ. ನಾನು ಇಷ್ಟೇ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯಮಾಡಿ ಆ ಗೇಟ್ ಅನ್ನ ಆದಷ್ಟು ಬೇಗ ಪರ್ಮನೆಂಟ್ ಮಾಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಂತೀನಿ. ಅದ್ರ ಜೊತೆ ಅದ್ರ ಜೊ ಅದ್ರ ಜೊತೆ ಅದ್ರ ಜೊತೆಯಲ್ಲಿ ನಾನು ಹೆಚ್ಚಾಗಿ ನಾನು ಮಾತಾಡಕ್ ಹೋಗಲ್ಲ. ಅದ್ರ ಜೊತೆಯಲ್ಲಿ ಬಹಳಷ್ಟು ಜನದ್ದು ಬೇಡಿಕೆಯಲ್ಲಿ, ರೈತರದ್ದು ಬೇಡಿಕೆ ಇರೋದು ಇಲ್ಲಿ ಶುಗರ್ ಫ್ಯಾಕ್ಟರಿ ಆಗ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಎರಡು ತಿಂಗಳು ಒಳಗಡೆ ನಾವು ಶುಗರ್ ಫ್ಯಾಕ್ಟರಿ ಗುದ್ಲಿ ಪೂಜೆಯನ್ನ ಮಾಡ್ತೀನಂತ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸೂಚನೆಯನ್ನ ಕೊಟ್ಟಿದ್ದಾರೆ. ಇವತ್ತು ತಾವೆಲ್ಲ ಇಷ್ಟು ದೊಡ್ಡ ಮಟ್ಟದಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಗೆ ಇನ್ನೊಂದು ಬಾರಿ ನಾನು ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.